ಆಡ್ಲಕತ್ತಿದ್ವು ಎಲ್ಲಾವ.
ಹೌದು.
ಹೋಗ ಆಗ್ಗದಕ್ಕಿನೇ ನಿಮ್ಮವ್ವ ಹಂದಿ ಹಡದಂಗ ಹಡದ ಮೂರು ನನ್ನ ಕೊಳ್ಳೆಗೆ ಗಂಟ ಹಾಕ್ಯಾಳ, ನೀ ಲೆಕ್ಕ ಬಂದಿ ಅಂತ ತಿಳ್ಕೊಂಡು ಮಂಡು ಭಾರಿಗೆ ತಗೊಂಡು ಮನಿ ಭಾಗ್ಯದ ಲಕ್ಷ್ಮಿ ಬೆನ್ನಾಗ ಹೊಡೆದ್ರ ತಮ್ಮದೇರಿಗೆ ಅರಿವಿಲ್ಲಾರ್ದೆ ಹುಡುಕ್ಯಾಡ್ಕೊತ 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 ಮನಿ ನೆರಮನಿ ಅಕ್ಕ ಕೇಳದಳತ್ತ.
ಹೌದು. ಹೌದು. ಹೌದು.
ಅಕ್ಕೋರು ನನ್ನ ತಮ್ಮದೇರು ಬಂದಾರನು.
ಹೌದು.
ಹೋಗ ಎಲ್ಲಿ ಯಾಕೆ ಬಂದಿದಿ? ಆಗ ನಿಮ್ಮ ತಮ್ಮಗ ಹೊಡೆದ ಕಳಿಸಿನಿ, ನಿನಗ ಒದ್ದ ಕಳಿಸ್ತೀನಿ ಅಂದ್ಲು.
ಹೌದು.
ಇವ ಬಹಳ ಪುಣ್ಯದ ಕೆಲಸ ಮಾಡಿ ನನ್ನ ತಮ್ಮದೇರಿಗೆ ಹೊಡೆದಿದ್ದು.
ಹೌದು.
ಹಂಗೆ ನನ್ನ ತಮ್ಮದೇರು ಆ ಮನ್ಯಾಗ ಕೂತಾರೇನು, ಈ ಮನ್ಯಾಗ ಕೂತಾರೇನು, ಆ ಗುಡಿಯಾಗ ಕೂತಾರೇನು, ಈ ಗುಡಿಯಾಗ ಕೂತಾರೇನು ಅಂತ ಹೇಳಿ ಓಣಿ ಓಣಿ ಹುಡುಕ್ಯಾಡ್ಕೊತ ಹೋಗೋದ್ರೊಳಗ
ಏನು ಅಣ್ಣ ಪದ ಅಂತ ನಡ್ದ ನೀವು ಮಾಡ್ಲಾತ್ರಿ ಏನು?
ಯಾನ್ರಿ ಹಿಂಗ್ ಜಿಗದಾಡ್ರಿ? ಏನಿದು ಹೆಂಗ ಆಡುದು? ಹಾ, ಮತ್ ಇವ್ರು ನೋಡಿದ್ರೆ ನಮ್ಮನ್ನ ಯಾರು ನೋಡವ್ರಿ ಇಲ್ಲಿ? ಕಮ್ಮನಿ ಎಂತ ಪದ ನಡ್ದೈತಿ? ಏನತ್ತ?
ಆಯಿ ಯಾಕ ನನ್ನ ಹೆಂಡತಿ ತ್ರಾಸ ಮಾಡ್ಕೊಳಕತ್ತಾಳ.
ಹೌದಪ್ಪ ಹೌದು.
ಒಂದ್ ಜರ ಬಂದ ನನ್ನ ಹೆಂಡತಿ ಕಡೆ ನೆದರ್ ಹಾಕಲ್ಲ.
ಹೌದಪ್ಪ ಹೌದು.
ಮುದಿಕತ್ತು.
ಹೌದು. ಅವಾಗ
ಯಪ್ಪ ನಿನ್ನ ಹೆಂಡತಿ ತುಂಬಿದ ಗರ್ಭಿಣಿದಾಳ.
ಹೌದು.
ಬ್ಯಾನಿಗೆ ಎದ್ದಾವೇನೋ ಕುರ್ಸಲೆ ಬರ್ತೀನಿ ನಿಂದ್ರು.
ಹೌದು.
ಅತ್ ಹೇಳಿ ಮುದುಕಿ ಅವಸರ ಮಾಡಿ ಬತ್ತು.
ಹೌದಪ್ಪ ಹೌದು.
ಬಂದು ಏ ತಮ್ಮ ನಿನ್ನ ಹೆಂಡತಿಗೆ ಬಾಣತನ ಆಗಂಗ್ ಕಾಣ್ತದ, ನೀ ಹೋಗಿ ಹೊರಗೆ ನಿಂದ್ರು.
ಹೌದು.
ಹೋಗಿ ಹೊರಗ ನಿತ್ತ.
ಹೌದು.
ಒಂದ್ ಅರ್ಧ ತಾಸಿನ ಮ್ಯಾಗ ಮುದುಕಿ ಹೊರಗೆ ಬಂತು.
ಹೌದಪ್ಪ ಹೌದು.
ಬಂದ ಮ್ಯಾಗ ಹೇಳ್ತಾಳ, ಏ ತಮ್ಮ, ಎರಡು ಬಾಣತನ ನನ್ನ ಕೈ ಮ್ಯಾಗ ಮಾಡ್ಕೊಂಡಿದ್ದೆ.
ಏನ್ ಹೇಳ್ತದ ಮುದುಕಿ? ಹಾ ಹಾ ಹೌದಪ್ಪ ಹೌದು.
ಯಾಕ ಈ ಬಾಣತನ
ಹಾ
ಅಂಬಾಭವಾನಿ ಮುನುದಲೋ ನಿನ್ನ ಮ್ಯಾಗ ಸಿಟ್ಟಿಗೇರದಲು.
ಹೌದಪ್ಪ ಹೌದು.
ಆಯಿ ನೀ ಹೇಳುದು ನನಗೆ ತಿಳಿಲಿಲ್ಲ.
ಹಾ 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 ಏನತ್ತಪ್ಪ?
ಮುದುಕಿ ಹೇಳ್ತದ, ಏ ತಮ್ಮ,
ಹಾ ಹಾ ಹಾ
ಇಪ್ಪತ್ತು ವರ್ಷ ಹೆಗಲು ಕೊಟ್ಟಂತ ಎತ್ತು ಕೊಳ್ಳ ಹರ್ಕೋತ ಹೇಳದು.
ಹಾ ಹೌದಪ್ಪ ಹೌದು. ಮುದುಕಿ ಹೇಳ್ತು.
ಅವಾಗಂದ, ಏನ್ ಹೇಳಕತ್ತಿ ಆಯಿ?
ಹೌದು. ಹೌದು.
ತಮ್ಮ, ಮಾಸ ಕೋಸಿ ಎದೆಗೆ ಏರಿ ನಿನ್ನ ಹೆಂಡತಿ ಜೀವ ಹೋಯ್ತು ತಾಳ ಅಳತಾಳ ಮುದುಕಿ.
ಹೌದಪ್ಪ ಹೌದು.
ಗಂಡಂದ,
ಹಾ ಹಾ
ಮುಗುಲ್ ಹರಿದು ಮೈ ಮ್ಯಾಗ ಬಿದ್ದಂಗಾಯ್ತು. ಅವಸರ ಮಾಡಿ ಹೋಗಿ ಹೆಂಡತಿ ಮುಖ ನೋಡ್ತಾನ, ಕಣ್ಣಾಗ ಜೀವ ಬಿಟ್ಟಾಳ.
ಹೌದಪ್ಪ ಹೌದಾ.
ಏನ ಹುಚ್ಚಿ,
ಹೌದಾ.
ತವರು ಮನೆಗೆ ಹೋದ್ರೆ ಹೇಳಿ ಹೋಗಕ್ಕಿ, ಗಂಡ ಏನು ಮಗ್ಗಲ ಮನೆಗೆ ಹೋದ್ರ ಗಂಡಗ ಹೇಳಿ ಹೋಗಕ್ಕಿ, ದವಾಖಾನಿಗೆ ಹೋದ್ರೆ ಹೇಳಿ ಹೋಗಕ್ಕಿ, ಅಂಗಡಿಗೆ ಹೋದ್ರೆ ಹೇಳಿ ಹೋಗಕ್ಕಿ.
ಹೌದು. ಹಾ. ಹೌದಪ್ಪ ಹೌದು. ಹೌದು. ಹೌದು.
ಇಪ್ಪತ್ತು ವರ್ಷ ಜೀವನ ಮಾಡಿದಿ, ನೀ ಸಾವನ್ಯಾಗ ಯಾಕೆ ಒಬ್ಬಕ್ಕಿ ಹೋದತ್ತಾನ? ಹೆಂಡತಿ ಹೆಣಕ ತೆಕ್ಕಿಗೆ ಹೈಕೋತಾನ ಅಳತ್ತಾನ, ಹೆಂಡತಿ ಹೆಣಕ ತೆಕ್ಕಿಗೆ ಹೈಕೋತಾನ.
ಹೌದಪ್ಪ ಹೌದು. ಗಂಡ ಅಳ್ತಾನ.
ಮಕ್ಕಳ ಅಂಗಳದಾಗ ಆಡ್ಲಕತ್ತಾವ, ಯಾಕ ಅಪ್ಪ ಚೀರ್ಯಾಡಿ ಅಳ್ಳಕತ್ತಾನ ಅತ್ ಹೇಳಿ ಹೆಣ್ಣು ಮಗಳು ಹದಿನೆಂಟು ವರ್ಷದ ಹುಡುಗಿ ಓಡಿ ಬಂದು ನೋಡ್ತಾಳ.
ಹೌದಪ್ಪ. ಹೌದು. ಹೌದು.
ತಾಯಿ ಜೀವ ಹೋಗ್ಯಾದ, ತಂದೆ ಅಳ್ಳಕತ್ತಾನ.
ಹಾ ಹಾ. ಹೌದಪ್ಪ ಹೌದು.
ಯವ್ವ,
ಹಾ.
ಶಾಲೆಗೆ ಹೋಗ್ಬೇಕಾದ್ರ ಮಂದಿ ಹೊಲಕ್ಕೆ ಕೆಲಸಕ್ಕೆ ಹೋಗ್ಬೇಕಾದ್ರ ನಿಮ್ಮವ್ವ ನಿನಗೆ ಹೇಳಿ ಹೋಗ್ತಿದ್ಲಲ್ಲ ಮಗಳ, ಇವತ್ತ ನಿಮ್ಮವ್ವ ಬರ್ಲಾರ ದಾರಿಗೆ ಹೋಗ್ಯಾಳವ, ನಿನಗೆ ಹೇಳಾರ್ದೆ ಹೋಗ್ಯಾಳತ್ತಾಳ.
ಹೌದು. ಹೌದಪ್ಪ ಹೌದು.
ತಾಯಿ ಹಣ ಹಿಡಿದ ಮಗಳ ಅಳತ್ತಾಳ, ಯವ್ವ
ಹೌದಪ್ಪ ಹೌದು.
ನಮ್ಮನ್ನ ಹಡದ ಮರ್ತ್ಯಾಕ ಬಿಟ್ಟಿ ನನ್ನ ಕಾಶಿ, ನನಗ ಹೇಳಾರ್ದೆ ಹೋಗಂತದ ಅಂತದ್ ನಾವೇನು ಮಾಡಿದೆವು?
ಹೌದು.
ಹೋಗ್ಬೇಕಾದ್ರ ನಮಗೆ ಯಾರು ಉಡ್ಯಾದಾಗ ಹಾಕುವಾದೆ ಯವ್ವ.
ಹೌದು.
ನೋಡ್ರಿ, ಹೆಣ್ಣು ಮಗಳು ಅಳತ್ತಾಳ, ನಮಗೆ ಯಾರು ಉಡ್ಯಾದಾಗ ಹಾಕದಿ? ಯಾರು ತಮ್ಮದೇರನ್ನ ನನ್ನ ಪಾಲಿಗೆ ಬಿಟ್ಟು ಹೋದಿ.
ಹೌದು.
ತಂದೆ ಅಳ್ಕೋತ ಮಗಳಿಗೆ ಹೇಳ್ದ, ಯವ್ವ ಇನ್ ಅಳೋದು ಬ್ಯಾಡ.
ಹೌದಪ್ಪ. ಹೌದು.
ಹೌದಿಲ್ಲ?
ಹೌದು.
ಊರಾನ ಹಿರಿಯರೆಲ್ಲಾರು ಬಂದ್ರು.
ಬಂದು ಹೌದು.
ಬಂದ ಮ್ಯಾಗ ಏನಾಗ್ತದ?
ಏನು?
ಮೊದಲು ಅದಕ್ಕಿಂತ ಮುಂಚೆ ಹೇಳೋದದ.
ಹೌದು.
ನಮ್ಮ ಕಾಕನಂತ ಹಿರಿಯರಂದ್ರು, ಏ ತಮ್ಮ, ಎಷ್ಟು ದಿನ ಅಳ್ಕೋತ ಕೂತ್ರ ನೀನು ಹೆಂಡತಿ ಅಂತ ಹೊಳ್ಳಿ ಬರೋದಿಲ್ಲ, ಮಕ್ಕಳು ಎದಿ ಒಡ್ಯಂಗದಾವ, ಏನು ಮಾಡೋ ಕೆಲಸ ಎಲ್ಲಾರು ಕೂಡಿ ಮಾಡೋಣಪ್ಪ ಅಂತ ಹೇಳಿ ಎಲ್ಲಾರು ಕೂಡಿ ಒಯ್ದು ಹೆಣ್ಣು ಮಗಳಿಗೆ ಧನ್ನ ಮಾಡಿ ಬಂದ್ರು.
ಹೌದು. ಹಾ. ಬರುದಿಲ್ಲ. ಹೌದು. ಹೌದು. ಹೌದಪ್ಪ ಹೌದು.
ಒಬ್ಬ ಹಿರಿಯ ಮನುಷ್ಯ ಕರೆದ ಕರೆದ ಹೇಳ್ತಾನ, ತಮ್ಮ, ಎಷ್ಟು ದಿನ ಒಂದ ಎತ್ತಿನ ಗಾಡಿ, ಎರಡು ಎತ್ತ ಕೊಳ್ಳ ಕಟ್ಟಿ ಬಹಳ ಚಂದ ಇಪ್ಪತ್ತು ವರ್ಷ ಜಗ್ಗ್ಯಾವ.
ಹೌದು. ಏನತ್ತಪ್ಪ? ಹಾ ಹಾ. ಹೌದು. ಹೌದು. ಜಗ್ಗ್ಯಾವು.
ಆದ್ರ ಒಂದ್ ಎತ್ತು ಇವತ್ತು ಅಗಲೇ ಅದಪ್ಪ.
ಹೌದಪ್ಪ.
ಬಂಗಾರದಂತ ಮೂರು ಮಕ್ಕಳು ನಿನ್ನ ಹೆಂಡತಿ ನಿನ್ನ ಉಡಿಯದಾಗ ಹಾಕಿ ಹೋಗ್ಯಾಳ.
ಹೌದು. ಹೌದಪ್ಪ ಹೌದು.
ಆದ್ರ ತಮ್ಮ,
ಹಾ ಹಾ.
ನೀ ಈ ಮೂರು ಮಕ್ಕಳನ್ನ ಬಿಟ್ಟು ಮತ್ತೊಂದು ಆಗುದಿಲ್ಲ ಅನ್ನಂಗ ನಮಗ ಮಾತು ಕೊಡುವತ್ತ ಹೇಳಿ ಊರಾನ ಹಿರಿಯರೆಲ್ಲರೂ ಕೂಡಿ ಅವನ ಕೈಲಿ ಮಾತು ತಗೊಂಡ್ರು.
ಹೌದು. ಹೌದಪ್ಪ ಹೌದು.
ಆಯ್ತತ್ತ ಹೇಳಿ ಮಾತು ಕೊಟ್ಟ.
ಕೊಟ್ಟ.
ಕೊಟ್ಟ ಮ್ಯಾಗ
ಹಾ ಹಾ.
ಮಗಳಿಗೆ ಹೇಳ್ದ ಮನ್ಯಾಗ ಕುಂದ್ರಿಸಿ, ಯವ್ವ, ನಮ್ಮ ಮನೆಗೆ ಭಾಗ್ಯದ ಲಕ್ಷ್ಮಿ ಇದ್ದಂಗ ಅದೀದಿ.
ಏನ್ ಹೇಳಿದಪ್ಪ? ಹಾ ಹಾ. ಹೌದು. ಹೌದು.
ಊರಾನ ಹಿರಿಯರೆಲ್ಲರೂ ಕೂಡಿ ನಿಮ್ಮ ಮೂರು ಮಂದಿಗೆ ನನ್ನ ಉಡಿಯದಾಗ ಹಾಕ್ಯಾರ.
ಹೌದಪ್ಪ ಹೌದು. ಹಿರಿಯರು ಹಾಕ್ಯಾರು.
ಹೌದಾ?
ಹೌದು.
ಕರೆ ತಂದೆ ಹೇಳತ್ತಾನ, ಕೂತು ಉಂಡ್ರು ನನ್ನ ನಿನ್ನ ಹೊಟ್ಟೆ ತುಂಬಾಲ ಮಗಳ, ಇವತ್ತಿಗೆ ನೀವು ಪರದೇಶ ಆಗಿರಿ, ತಾಯಿ ಇಲ್ಲರ ಮಕ್ಕಳಾಗಿರಿ.
ಏನತ್ತಪ್ಪ? ಹಾ ಹಾ. ಹೌದು. ಹೌದು.
ಜಗತ್ತು ಸೃಷ್ಟಿ ಸಾರ್ತದ, ತಂದೆ ಸತ್ತು ತಾಯಿ ಉಳಿಬೇಕು.
ಹೌದಪ್ಪ ಹೌದು.
ಅವಾಗ ತಂದೆ ಹೇಳ್ತಾನ ಮಗಳಿಗೆ, ಇಡೀ ಊರು ಜನ ನಿಮ್ಮ ಮೂರು ಮಂದಿಗೆ ನನ್ನ ಉಡಿಯದಾಗ ಹಾಕ್ಯದ, ಈ ಎರಡು ತಮ್ಮದರಿಗೆ ನಾ ನಿನ್ನ ಉಡಿಯದಾಗ ಹಾಕ್ತೀನಿ ಮಗಳ, ಹೆಂಗ ಜೋಕಿ ಮಾಡ್ತೀನಿ ನೋಡಂದ ತಂದೆ ಹೆಣ್ಣು ಮಗಳು.
ಏನತ್ತಪ್ಪ? ಹಾ ಹಾ ಹೌದು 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 ತಂದು ಹೇಳಿದ.
ಅದಕ್ಕ ಮಾಡುವಣ್ಣ ದಿನ ಕೆಲಸಕ್ಕೆ ಹೋಗಾವ ಮಗಳಿಗೆ ಹೇಳಿದ್ದ,
ಹೌದಪ್ಪ ಹೌದು. ಏನತ್ತಪ್ಪ?
ನಿನ್ನ ಉಡಿಯದಾಗ ಹಾಕ್ತೀನಿ ಅಂತ ಹೇಳ್ಯಾನ.
ಹೌದು.
ನಮ್ಮ ಅಪ್ಪ ಹೇಳಿದಾಗ ನನ್ನ ತಮ್ಮದರಿಗೆ ಜ್ವಾಕಿ ಮಾಡೋದು ನನ್ನ ಜವಾಬ್ದಾರಿ.
ಹೌದು.
ನೋಡ್ರಿ, ಹದಿನೆಂಟು ವರ್ಷದ ಮಗಳು,
ಹೌದಪ್ಪ ಹೌದು, ಹೆಣ್ಣು ಮಗಳು.
ಈ ಎರಡೂ ತಮ್ಮದರಿಗೆ ತನ್ನ ಕೈಲಿ ಎಟ್ಟು ನೀಗ್ತದ ಅಟ್ಟು ಹಸಿ ಬಿಸಿ ಅನ್ನ ಮಾಡಿ ಖಾರ ಕಲಸಿ ತಮ್ಮದರನ್ನ ಕರ್ಕೊಂಡು ದಿನ ಊಟ ಮಾಡಕ್ಕೆ.
ಹೌದಾ? ಹೌದಪ್ಪ ಹೌದು.
ಅವಾಗ ಆ ತಂದಿದ್ದಂತವ ತಂದು ದುಡಿದು ಹಾಕದ.
ಹಾ
ಖರೆ ತಂದಿ ಮನಸ್ಸು ಮುಂದೆ ಬದಲಾಯ್ತು.
ಹೌದು, ಹೆಂಗಪ್ಪ ಅದು?
ಹೆಂಗಾತದ? ಒಪ್ಕೊಂಡು ಶರೀರ ಗಪ್ಪ ಕುಂದಿರಲಿಲ್ಲ.
ಹೌದಪ್ಪ ಹೌದು, ಏನ್ ಮಾಡ್ದ?
ಮೂರು ಮಕ್ಕಳಿದ್ರು ನಾಡು ತುಂಬಾ ತಿರುಗಾಡಿ ಮತ್ತೊಂದು ಲಗ್ನ ಆಗಿ ಬಂದ.
ಹೌದಾ? ಹೌದಪ್ಪ ಹೌದು, ಮದುವೆಯಾಗಿ ಬಂದ.
ಮದುವಾದ ಖರೆ ಇನ್ನು ಹಿಡಿತು ದಿಗಲ.
ಹೌದಾ? ಹೌದಪ್ಪ ಹೌದು.
ಎಷ್ಟು ದಿನ ಮಕ್ಕಳಿಗೆ ಚಂದೇ ನೋಡ್ಕೊಂಡನ, ಏನೂ ತೊಂದರೆ ಆಗಿಲ್ಲ.
ಹೌದು, ಆಗಿಲ್ಲ.
ಖರೆ ಊರಾಗ ಅಂಬಾಭವಾನಿ ಜಾತ್ರೆ ಎಷ್ಟು ಚಂದ ಬದಲಾತದ ನೋಡ್ರಿ.
ಹಾ ಹಾ ಹಾ. ಹೌದಪ್ಪ ಹೌದು.
ತಂದಿ ಬಾಳ ಹೋಳಿಗೆ ಮಾಡ್ಯಾಳ.
ಹೌದು. ಹೌದಪ್ಪ ಹೌದು, ಮಾಡ್ಯಾಳ.
ಆ ಹೆಣ್ಣು ಮಗಳಿಗೆ ಹೇಳಿದಳು, ಏನ ಊರಾಗ ಜಾತ್ರೆ ಅದ, ನಿಮ್ಮವ್ವ ಹೋಗಕ್ಕೆ ಹೋಗ್ಯಾಳ, ಇವಕ್ ಮೂರಕ್ಕ ನನಗ ಬಿಗದ ಗಂಟು ಹಾಕಿ ಹೋಗ್ಯಾಳ ಹಗ್ಗದಕ್ಕಿನೇ.
ಏನತ್ತಪ್ಪ? ಹೌದು. ಹೌದು. ಹೌದಪ್ಪ ಹೌದು.
ಮನಿ ಇಟ್ಟಿ ಎಲ್ಲ ಹೊಲಸದ, ಮನಿ ಕಸ ಹೊಡೆದು ಮೊದಲು ಬಟ್ಟಿ ತುಂಬಿಕೊಂಡು ಹೋಗ್ಯಾಣ ಹೊಕ್ಕೊಂಬ.
ಹೌದಪ್ಪ ಹೌದು, ಹೆಣ್ಣು ಹುಡುಗಿಗೆ.
ಅವಾಗ ಹೆಣ್ಣು ಹುಡುಗಿಗೆ ಬೈದಳು.
ಹೌದಾ?
ಅವಾಗ ಹೆಣ್ಣು ಮಗಳು ಕಣ್ಣೀರ್ ಹಾಕೋತ ತಾಯಿ ಬೈದಳಂತ ತಿಳ್ಕೊಂಡು ಬಟ್ಟಿ ಎಲ್ಲ ತುಂಬಿಕೊಂಡು ಒಗಿಲಕ್ಕ ಕ್ಯಾನಲಕ್ಕ ಹೋದಳು.
ಹೌದಾ? ಹೌದಪ್ಪ ಹೌದಾ.
ಎರಡು ತಮ್ಮದಿರ ಸಣ್ಣ ಅಂಗಳದಾಗ ಆಡ್ಲಕತ್ತವ.
ಹೌದಪ್ಪ.
ಆಡುವಂತ ಸಂದರ್ಭದೊಳಗ ಸಣ್ಣ ತಮ್ಮ ನೀರು ಕುಡಿಲಾಕ ಬಂದಾನ.
ಹಾ ಹಾ. ಹೌದಾ?
ಕುಡಿದು ಮಲತಾಯಿ ಹೋಳಿಗೆ ಮಾಡೋದು ನೋಡ್ ನೋಡ್ದ
ಹೌದು, ನೋಡ್ತು.
ನೋಡ್ದ ಬಂದು ಹೊರಗ ಅಣ್ಣಗ್ ಹೇಳ್ದ, ಅಣ್ಣ ಅವು ಇದ್ದಾಗ ಮಾಡ್ತಿದ್ಲಲ್ಲ, ಆ ಹಂಗೆ ಈ ಬಂದಾಳನ ಅವ್ವ ಸಣ್ಣವೇ ಸಣ್ಣ ರೀ ಚವಳಿಕಾಯಿ ಬೆಂಡಿಕಾಯಿ ಆ ಅಂತವ್ ಮಾಡ್ಲಕತ್ತಳ, ನನಗ ತಿನ್ನಂಗಾಗ್ಯದ ಒಂದ್ ಇಸ್ಕೊಂಡ ಬಾ.
ಹೌದಾ? ಏನ್ ಹೇಳ್ತ ಹುಡುಗ? ಹಾ ಹಾ ಹಾ. ಹೌದಾ? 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 ಹಾ ಹಾ ಹಾ.
ಅವಾಗ ಯಾಕಲ್ಲ ನಾ ಅವನ ಕೈಲಿ ಇಸ್ಕೊಂಡ್ಬರ್ತೀನಿ ಅಂತ ಹೇಳಿ ಇದು ಹೋಯ್ತ್ರಿ ಎಂಟು ವರ್ಷಿಂದು ದೊಡ್ಡ ಹುಡುಗ.
ಹೌದಾ? ದೊಡ್ಡ ಹುಡುಗ ಹೋತು. ಹೌದಾ?
ಆ ತಾಯಿ ಮ್ಯಾಗ ಸತ್ತ ಮಾಡಿ ಹೋಳಿಗೆ ಬುಟ್ಟಿಯಾಗ ಕೈ ಹಾಕದ ಕ್ವಾಣಿನ ಕಳ್ಳಿನ ಹೆಣ್ಮಗಳು ಅಲ ಅಲನ ಹಾಟಿನ ಮಗನೇ ನನಗ ಗೊತ್ತಿಲ್ಲ ಹೋಳಿಗೆ ಬುಟ್ಟಿಯಾಗ ಕೈ ಹಾಕ್ತಿ ಅಂತ ತಿಳ್ಕೊಂಡು ಸುಡು ಸುಡು ಇರ್ತಕ್ಕಂಥ ಖರ್ಚಿಗೆ ತಗೊಂಡು ಕೂಸಿನ ಬೆನ್ನೆಗಿಟ್ರ ಕೂಸು ಬಾಯ್ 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 ಬಡ್ಕೋತ ಹೊರಗೆ ಬತ್ತವುದೇರೆ, ಬಾಯ್ ಬಾಯ್ ಬಡ್ಕೋತ ಹೊರಗೆ ಬತ್ತ.
ಹೌದಾ? ಹೌದಪ್ಪ ಹೌದು.
ಕಡ್ಚಿಗೆ ಬೆಂಕಿಗ್ಯಾದ ಪರದೇಶಿ ಮಗನ ಬೆನ್ನಾಗಿಟ್ಲು.
ಹೌದು. ಹೌದು.
ಎರಡು ಮಕ್ಕಳು ಅಳ್ಕೋತ ಓಡಿ ಹಿಡಿದು ಓಡ್ದು ಓಡ್ದು ಓಡ್ದು
ಹಾ ಹಾ.
ತಮ್ಮಗ ತಿನ್ನಿಸಬೇಕಾಗ್ಯದ.
ಹೌದು. ಹೌದಪ್ಪ ಹೌದು.
ಮಗ್ಗಲ ಮನಿಗೆ ಹೋದ.
ಹೌದು.
ಅಕ್ಕೋರು ನೋಡ್ರಿ ಸಣ್ಣ ಮಗ.
ಹೌದು. ಹೌದು.
ಅಕ್ಕೋರು ನಮ್ಮ ತಮ್ಮ ಹೋಳಿಗೆ ಬೇಡನ್ರಿ, ನಮ್ಮವ್ವಿಲ್ಲ, ಈ ಅವು ಬಂದಾಳ ನಮಗ್ ಹೊಡೆದಾಡ್ರಿ ಪೆಟ್ಟ ಹತ್ಯದ.
ಹೌದು. ಹೌದು.
ಆ ಒಂದ ಸ್ವಲ್ಪ ಹೋಳಿಗೆ ಇದ್ರು ಕೊಡ್ತೀರನ್ರಿ.
ಹೌದು.
ಮಗ್ಗಲ ಮನಿ ಹೆಣ್ಮಗಳಂದತ್ತ.
ಏನಂದಳು?
ಹೋಗ ನನ್ನ ಹಾಟೆ ಪರದೇಶಿ ಮಕ್ಕಳ ನೆಲ ನಮ್ಮ ಮಕ್ಕಳ ಮ್ಯಾಗ ಬಿದ್ದಿತ್ತತ್ತೆ ತಿಳ್ಕೊಂಡು ಪರದೇಶಿ ಮಕ್ಕಳ ತಲೆಗೆ ಪಟ್ಟನಂಗ ಹೊಟ್ಟದ ಹೊರಗೆ ನುಗ್ಗಿಸಿದ್ರ ಕೂಸ ಅಂಗಾತ ಹೊರಗೆ ಬಿತ್ತತ್ತ.
ಹೌದಪ್ಪ ಹೌದು, ನೆರ್ಮನಿದು.
ನೆರಮನಿ ಹೆಣ್ಣುಮಗಳು ಹೊಡೆದು ನುಗ್ಗಿಸಿದಳು.
ಹೌದು.
ಅವಾಗ ತಮ್ಮ ಎಣ್ಣ ಬ್ಯಾಡಪ್ಪ, ನಮಗೇನು ಹೋಳಿಗೆ ಬೇಡ, ಏನೂ ಬೇಡ, ನೀವು ಸುಮ್ಮ ಎಲ್ಲರ ದೂರ ಕುಂದ್ರಾಮ, ನಮಗೆ ಎಲ್ಲರೂ ಹೊಡಿಲಕತ್ತಾರ, ನಮ್ಮ ಅವ್ವ ಇದ್ರು ನಮಗ್ ಹೊಡಿತಿದ್ದಳನು ಅತ್ತಾವ ಅಳತಾವ.
ಹೌದು. ಹೌದು. ಹೌದು, ಎರಡು ಕೂಡ ಅಳ್ತಾವು.
ಎಡ್ಡು ಕೂಡಿ ಅಳತಾವ.
ಹೌದಪ್ಪ ಹೌದು.
ಅವಾಗ ಆಯಿ ಅಂತ,
ಹೌದು.
ಏ ತಮ್ಮ ಬರ್ರಪ್ಪ ಇಲ್ಲಿ ಯಾಕೆ ಅಳಕತ್ತೀರಿ, ಅಂಗಿ ಹರಿದದ, ಯಾಕ ನೀ ಬೆನ್ನಿಗೆ ಕೈ ಹಿಡದಿ ಅಂತ ಹೇಳಿ ಅಂಗಿ ತೆಗೆದು ನೋಡಿದ್ರ ಸುಡು ಕರ್ಚಿಗಿಲೆ ಬರಿ ಕೊಟ್ಟಂತ ಬರೀ ತಳ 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 ಹೊಳಿಲಕತ್ತದಪ್ಪ.
ಹೌದು.
ಏನಾಗ್ಯದೋ ಇಟ್ಯಾಕ ಸುಟ್ಟಾದ ಬೆನ್ನ? ಆಯಿ ಆಯಿ ನಾನು ನಮ್ಮವ್ ಮಾಡ್ತಾಳತ್ತೆ ಹೋಳಿಗೆ ಕೇಳಕ್ ಹೋದ್ರ ಮತ್ತೊಬ್ಬಕ್ಕೆ ನಮ್ಮವ್ ಬಂದಾಳ ಬೆನ್ನಿಗೆ ಬರಿ ಕೊಟ್ಟಾಳ ಈ ಊರಿಲಕತ್ತ.
ಹೌದು. ಹೌದು.
ನಿನಗ ಹಸು ಆಗ್ಯದನಪ್ಪ?
ಹೌದಪ್ಪ.
ಹ್ಞೂ ಆಯಿ, ನನಗ ಹಸು ಆಗ್ಯದ, ನಮ್ಮ ತಮ್ಮಗ ಹಸು ಆಗ್ಯದ.
ಹೌದು.
ಮತ್ತ ನಿಮ್ಮ ಅಕ್ಕ ನಮ್ಮ ಅಕ್ಕ ಒಗಿಲಕ್ ಹೋಗ್ಯಾಳ, ಹೋಗುದ್ರಾಗ ನಮ್ಮವ್ ಹೊಡೆದಾಳ.
ಹೌದು.
ಅವ್ ಗಪ್ ಕುಂದ್ರ ಸರಿ, ಗಪ್ ಕುಂದ್ರಿ ಅವ. ಆ ಹಂಗಂದಾಗ ಆ ಇಲ್ಲಪ್ಪ ನಾನು ಅಂಬಾಭವಾನಿ ನನಗ ಏನು ಕೊಟ್ಟಿಲ್ಲ, ಬಹಳ ಬಡವದಿನಿ, ಮನ್ಯಾಗ ಒಂದು ರೊಟ್ಟಿ ಅದ, ಆ ರೊಟ್ಟಿಯಾಗಿಟ್ಟು ಖಾರ ಕೊಟ್ಟಿನ ಕಲಿಗಲ್ದಂದು ತಂದ ಖಾರ ಹಚ್ತೀನಿ ತಮ್ಮ ನೀನು ಉಂಡ್ರಿ.
ಹೌದು. ಹೌದು. ಮುದುಕಿ ಹೇಳ್.
ಆಯ್ತು ಮುದಿಕ್ ಹೇಳ್ತೀನಿ ಯಾಕಲ್ದತ್ತೆ ತಿಳ್ಕೊಂಡು ಕಟ್ಟಿ ರೊಟ್ಟಿ ಕಾರಿ ಪರದೇಶಿ ಮಕ್ಕಳು ಉಡ್ಯಾದಾಗ ತಂದ ಆಯಿ ನೀಡಿದ್ರ ಬ್ಯಾಸಿಗೆ ಬಿಸಿಲ ಕಾಲು ಸುಡ್ಲಕತ್ತವ, ಹಂಗ ಹರಿದದ ಚೊಣ್ಣ ಹರಿದದ.
ಹೌದು. ಹಾ ಹಾ. ಹೌದು.
ಹೋಗಿ ತಮ್ಮನ ಕರ್ಕೊಂಡು ಅಣ್ಣ ಜಾಲಿಗೆ ಹಿಡ್ದ ಬುಡಕ್ ನಿಂತು ಉಳ್ಳಾಕತ್ತ, ಕಣ್ಣಾನ ನೀರ್ ಹರಿಲಕತ್ತಾವ.
ಹೌದು. ಹೌದಪ್ಪ ಹೌದು. ಹಾ ಹಾ.
ಅವಾಗ ಅಕ್ಕ ಒಕ್ಕೊಂಡು ಬಂದಳು.
ಹೌದು.
ಅಕ್ಕ ಒಕ್ಕೊಂಡು ಬಂದಾಳ, ಅಂಗಳದಾಗ ತಮ್ಮದೇರಿಲ್ಲ.
ಹೌದು.
ಯವ್ವಾ ಓ ಅಂದಳು.
ಹಾ ಹಾ.
ಮಲತಾಯಿ ಕ್ವಾಣಿನ ಕಳ್ಳ.
ಹೌದು.
ನಮ್ಮ ತಮ್ಮದೇರು ಅಂಗಳದಾಗ ನಾ ಒಗಿಲಕ್ ಹೋಗಾಗ ಆಡ್ಲಕತ್ತಿದ್ವಿ ಎಲ್ಲಾವ.
ಹೌದು.
ಹೋಗ ಆಗ್ಗದಕ್ಕಿನೇ ನಿಮ್ಮವ್ವ ಹಂದಿ ಹಡದಂಗ ಹಡದ ಮೂರು ನನ್ನ ಕೊಳ್ಳೆಗೆ ಗಂಟ ಹಾಕ್ಯಾಳ, ನೀ ಎಲ್ಲೇಕೆ ಬಂದಿ ಅಂತ ತಿಳ್ಕೊಂಡು ಮಂಡು ಭಾರಿಗೆ ತಗೊಂಡು ಮನಿ ಭಾಗ್ಯದ ಲಕ್ಷ್ಮಿ ಬೆನ್ನಾಗ ಹೊಡೆದ್ರ ತಮ್ಮದೇರಿಗೆ ಅರಿವಿಲ್ಲಾರ್ದೆ ಹುಡುಕ್ಯಾಡ್ಕೊತ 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 ಮನಿ ನೆರಮನಿ ಅಕ್ಕ ಕೇಳದಳತ್ತ.
ಹೌದು. ಹೌದು. ಹೌದು.
ಅಕ್ಕೋರು ನನ್ನ ತಮ್ಮದೇರು ಬಂದಾರನು, ಹೋಗ ಎಲ್ಲಿ ಯಾಕೆ ಬಂದಿದಿ?
ಹೌದು.
ಆಗ ನಿಮ್ಮ ತಮ್ಮಗ ಹೊಡೆದ ಕಳಿಸಿನಿ, ನಿನಗ ಒದ್ದ ಕಳಿಸ್ತೀನಿ ಅಂದ್ಲು.
ಹೌದಪ್ಪ. ಹೌದು.
ಯವ್ವ ಬಹಳ ಪುಣ್ಯದ ಕೆಲಸ ಮಾಡಿ ನನ್ನ ತಮ್ಮದೇರಿಗೆ ಹೊಡೆದಿದ್ದು.
ಹೌದು.
ಹಂಗೆ ನನ್ನ ತಮ್ಮದೇರು ಆ ಮನ್ಯಾಗ ಕೂತಾರೇನು, ಈ ಮನ್ಯಾಗ ಕೂತಾರೇನು, ಆ ಗುಡಿಯಾಗ ಕೂತಾರೇನು, ಈ ಗುಡಿಯಾಗ ಕೂತಾರೇನು ಅಂತ ಹೇಳಿ ಓಣಿ ಓಣಿ ಹುಡುಕ್ಯಾಡ್ಕೊತ ಹೋಗೋದ್ರೊಳಗ ಆಯಿಗೆ ಕೇಳ್ತಾಳ ಬಂದು.
ಹೌದು. ಏನಂತ ಕೇಳ್ತಾಳೆಪ್ಪ?
ಆಯಿ ಊರೆಲ್ಲ ಹುಡುಕ್ಯಾಡಿನಿ, ತಮ್ಮದೇರು ಸಿಗಲಾಗ್ಯಾವ.
ಹೌದು.
ನನ್ನ ಜೀವ ಹೋದಂಗ ಆಲಕತ್ತದ. ಏ ಮಗಳ, ನೀ ಏನೋ ಒಗಿಲಕ್ ಹೋಗಿ ಅತ್ತವ, ನನ್ನ ಮನೆಗೆ ಹಸು ಆಗ್ಯಾವತ್ತು ಬಂದಿದುವ ಪರದೇಶಿ ಮಕ್ಕಳು ಎಡ್ಡು ಕುರು ಕೈಯಾಗ ಒಂದು ಕಟ್ಟಿ ರೊಟ್ಟಿ ಕಾರ್ ಹಚ್ಚಿ ಕೊಟ್ಟಿನಿ, ಈ ಕಡೆ ಹೋಗ್ಯಾವ ನೋಡುವ.
ಹೌದು. ಹೌದು.
ಆ ಹೇಳಲ್ಲ ಯಾಕಂದ ಈ ನೋಡ್ತೀನಿ ಅಂತ ಹೇಳಿ ಹೆಣ್ಣು ಮಗಳು ಅಕ್ಕ ಬಂದು ನೋಡಿದ್ರಾಗ ಜಾಲಿ ಗಿಡದ ಬುಡಕ್ ನಿಂತು ಸಣ್ಣ ತಮ್ಮಗ ಕರ್ಕೊಂಡು ಅಂಗಿ ಹರಿದಾದ ಕಟ್ಟಿ ರೊಟ್ಟಿ ಕಾರ. ನೋಡ್ರಿ ಮಕ್ಕಳು ಎಟ್ಟು ಜೀವ ಜೀವ, ಅದ್ರ ಬಾಯಾಗ ಮುರಿದ ರೊಟ್ಟಿ ಅದು ಇಡತ್ತದ, ಅದ್ರ ಬಾಯಾಗ ರೊಟ್ಟಿ ಮುರಿದ ಅದು ಇಡತ್ತದ.
ಹೌದು.
ತಮ್ಮದರಿಗೆ ನೋಡಿ ಓಡಿ ಹೋಗಿ ತೆಕ್ಕಿಗೆ ಹೈಕೊಂಡು ಅಳ್ತಾಳ ದೊಡ್ಡ ತಮ್ಮ ಅನ್ನತ್ತ.
ಹೌದು, ಏನತ್ತ?
ಯಕ್ಕ, ನಮ್ಮವ್ವ ಹಡದಳು, ನಮಗ ಸುಖ ಮಾಡ್ಲಿಲ್ಲವ.
ಹಾ ಹಾ ಹಾ. ಹೌದು. ಹೌದು.
ಕರೆ ಹುಟ್ಟ ನನಗೆ ಕುತ್ತಿಗೆ ಸಿಕ್ಕಿದ್ರೆ ನಮಗಿಂತ ಸಂಕಟ ಬರ್ತಿದಿಲ್ಲ ತಾಯಿ. ಇವತ್ತು ಹೊಡೆದು ನನಗ ಹೊರ ಹಾಕಿ ಕಳಿವ್ಯಾಳಂದ್ರ ನನಗ ಬಹಳ ಸಂಕಟ ಅದ.
ಹೌದು.
ಹೆಂಗ ಮಾಡೋನು, ನಾವಿನ್ ಇರುದು ಬ್ಯಾಡವ, ನಾವು ಅವನ ಹಾದಿಗೆ ಹೋಗೋಣ.
ಹಾ ಹಾ ಹುಡುಗರು ಮಾತಾಡ್ತಾವ.
ಹುಡುಗರು ಮಾತಾಡ್ತಾವ.
ಹೌದು.
ಅಕ್ಕ ಹೇಳದಲತ್ತ, ಯಪ್ಪ, ಅವ್ವ ಸಿಗಲಾರ್ದಂತ ಹಾದಿಗೆ ಹೋಗ್ಯಾಳು, ಒಂದಲ್ಲ ಒಂದಿನ ಅವನ ಹಾದಿಗೆ ನಾವು ನೀವು ಹೋಗುದದ.
ಏನತ್ತ? ಹಾ ಹಾ ಹಾ. ಹೋಗ್ಯಾಳು. ಹೌದಪ್ಪ.
ಖರೆ ನಮ್ಮ ಹಾದಿಗೆ ಅವು ಬರುದಿಲ್ಲ.
ಹೌದು ಹೌದು.
ನಡ್ರಿ ಮನೆಗೆ ಅಂತ ಹೇಳಿ ತಮ್ಮದೇರಿಗೆ ಅಡ್ಡಕ್ಕ ಕರ್ಕೊಂಡು ಬಂದು, ನಾ ಒಂಜರ ಕೊಟ್ಟಿಗೆಯಾಗ ಕಸ ಹುಡುಗುತ್ತೀನಿ, ಅಪ್ಪ ಬಂದಿನಿ ಎತ್ತ ಕಟ್ಟವದನಪ್ಪ, ನೀವು ಇಲ್ಲೇ ಕುಂದ್ರಿ ಅಂದ.
ಹೌದು. ಹೌದು.
ಸಣ್ಣದು ಕುತ್ತು ಕರೆ ನಡುವಿನ ತಮ್ಮ ಅವ್ರವು ಕುತ್ತು ಕೌದಿ ಹೊಲಿತಿದ್ಲತ್ತ. ಆ ಕೋಲಿಗೆ ಹೋದ.
ಹೌದು.
ಹೋಗಿ ಅಕಾಡಿ ಕಾಡಿ ನೋಡ್ತಾನ, ಜೌಗಲ್ ಮ್ಯಾಗ ಲ್ಯಾವಿ ಗಂಟ, ಲ್ಯಾವಿ ಗಂಟ ಬಿಚ್ಚದ.
ಹೋಗಿ ಹೌದು.
ನಮ್ಮವ್ ಇದ್ರಾಗ ಏನಾರ ಇಟ್ಟಿರ್ತಾಳ ಅಂತ ಹೇಳಿ ನೋಡ್ತಾನ, ತಾಯಿದ ಹರಕ ಶೀರಿ.
ಹೌದಪ್ಪ ಹೌದು.
ಹರಕ ಶೀರಿ ಹೆಂಗ ಕೇಳು, ಮುತ್ತಿ ಮಗಳು ತಾಯಿ ಇರಬೇಕು, ಎಂತ ಎಳೆದಗರೆ ಹುಟ್ಟಿರ್ಬೇಕು.
ಹೌದು.
ಮಗ ಇಲ್ಲಿ ತಾಯಿ ನೆನೆಸಿ ಕಣ್ಣೀರು ತೆಗೆದಾಳಕತ್ತಾನ.
ಹೌದು.
ಯವ್ವ ನೀ ಎಲ್ಲದಿ ಹೇಳ, ಅಲ್ಲೇ ಬರ್ತೀನಿ.
ಹೌದಪ್ಪ ಹೌದು.
ನಮಗ ಹೋಳಿಗೆ ಬಾನ ಉಣ್ಣಂಗಾಗ್ಯದ ನನ್ನವನೇ.
ಹೌದು.
ತಾಯಿ ಹರಕ ಶೀರಿ ತನ್ನ ಮಾರಿ ಮ್ಯಾಗ ಹಚ್ಕೊಂಡು ಮಕ್ಕೊಂಡನ.
ಹೌದು.
ತಾಯಿ ಕನಸಿನ್ಯಾಗ ಬಂದಳು ಮಾಡುವನ್ನ.
ಹೌದು, ಕನಸಿನ್ಯಾಗ ಬಂದು
ಏನ್ ಹೇಳತ್ತಾಳ ಕೇಳು.
ಯಾನಪ್ಪ?
ಯಾಕ ಕೇಳು, ಹೆಂಗ ತಾಯಿ ಗರುವಾಗ್ಯದ.
ಹೌದು. ಹೆಂಗಪ್ಪ?
ತಾಯಿ ಬಂದಾಳ, ಹೇಳ್ತಾಳ, ಕನಸಿನ್ಯಾಗ ಬಂದ್ಯಪ್ಪ, ತಗೋ ಗೆಣಸಿನ ಹೋಳಿಗೆ ಮಾಡೀನಿ, ಬಾನ ಮಾಡೀನಿ, ಅಕ್ಕನ ಕರ್ಕೊಂಡು ತಮ್ಮನ ಕರ್ಕೊಂಡು ಹೊಡಿ ತುಂಬಾ ಉಣ್ಣು ಮಗನ.
ಹೌದು. ಏನತ್ತ? ಹಾ ಹಾ ಹಾ. ಹೌದು. ಹೌದು. ಹೌದು.
ಒಂದು ಮುಂಜಾನೆ ಸುಟ್ಟು ಓಣಿ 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 ಅಳ್ಕೋತ ಯಾಕೆ ತಿರುಗಾಡ್ಲಕತ್ತೀರೋ ತಗೋ ಅಂತ ಹೇಳಿ ಕೊಟ್ಲು.
ಹೌದು, ತಾಯಿ ಕನಸಿನಾಗ ಬಂದು ಕೊಟ್ಲು.
ಮಗ ಕಾಸ ತಾಯಿನೇ ಬಂದಾಳತ್ತ ತಿಳ್ಕೊಂಡು ಗಪ್ಪನೆ ಸೀರೆ ಹಿಂಗ ತೆಗೆದು ಗಪ್ಪನೆ ಎದ್ದು ಕುಂದಿರ್ತಾನ.
ಹೌದು. ತಿಳ್ಕೊಂಡು
ಮುಂದ ಗ್ವಾಡಿ ಗ್ವಾಡಿಗೆ ಹಣಿ ಬಡ್ದು ಹಣ್ಯಾನ ರಗತ ದಳ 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 ಹರಿತು.
ಹೌದಪ್ಪ ಹೌದು.
ಚೀರಾಳಕತ್ತ ಅಕ್ಕ ಕೈಯನ ಬಾರಿಗೆ ಒಗದು ಅವಸುರ್ಲೆ ಮನ್ಯಾಗ ಬಂದು ನೋಡ್ತಾಳ.
ಹೌದಾ?
ಏ ತಮ್ಮ, ಯಾಕೋ ಹಣ್ಯಾನ ರಗತ ಬರ್ಲಕತ್ತದ? ರಗತಕ್ಕೆ ಒಯ್ದು ಬೆಂಕಿ ಹಚ್ಚ ಅಕ್ಕ.
ಹಾ ಹಾ.
ಅವು ಬಂದಾಳ, ಆ ಮೂಲೆಗ ಹಾಳೆ ನೋಡು, ಈ ಮೂಲೆಗ ಹಾಳೆ ನೋಡು, ಎತ್ತಿನ ಕೊಟ್ಟಿಗೆ ಆಗ ಅವು ಕುತ್ತಾಳೆ ನೋಡು.
ಹೌದಪ್ಪ ಹೌದು.
ತಮ್ಮ ಚೀರ್ಯಾಡಿ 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 ಹೇಳ್ತಾನ. ಅವಾಗ ಅಕ್ಕತ್ತಾಳ, ಯಪ್ಪ ಅವ್ವ ಬರ್ಲಾರ್ದಂತ ಹಾದಿಗೆ ಹೋಗ್ಯಾಳೋ, ಇನ್ನೆಲ್ಲಿ ಅವು ತಂದಿದಿ?
ಏನತ್ತಪ್ಪ? ಹೌದು.
ನೋಡ್ರಿ ಎಂತ ಮಾತ.
ಹೌದು.
ಖರೆ
ಹಾ.
ಈ ಮಲತಾಯಿ ಪರದೇಶಿ ಮಕ್ಕಳಿಗೆ ಮೋಸ ಮಾಡ್ಯಾಳ.
ಹೌದಪ್ಪ ಹೌದು ಮಾಡ್ಯಾಳ.
ಖರೆ ಅಂಬಾಭವಾನಿ ಅಕ್ಕಿಗೆ ಮೋಸ ಮಾಡ್ತಾಳೆ ಇದರಾಗ.
ಹೌದಪ್ಪ ಹೌದು.
ಹ್ಯಾಂಗ ಕೇಳು, ಅದಕ್ಕ ಮನುಷ್ಯಾಗ ಮನುಷ್ಯ ಮೋಸ ಮಾಡಬಹುದ್ರಿ.
ಬರ್ ಹೌದು ಹೌದಪ್ಪ.
ಖರೆ ಏನ ಮಲತಾಯಿ ಪರದೇಶಿ ಮಕ್ಕಳಿಗೆ ಮೋಸ ಮಾಡಿದ್ಲು, ಖರೆ ಅಂಬಾಭವಾನಿ ಅಕ್ಕಿಗೆ ಮೋಸ ಮಾಡಿದ್ಲು.
ಹೌದು. ಹೌದಪ್ಪ ಹೌದು ಮಾಡಿದ್ರು.
ತಾನೂ ಬಂದ ಮ್ಯಾಗ ಒಂದು ಗಂಡಸ ಮಗನ ಹಡದಳು.
ಹೌದು.
ಅದಕ್ಕೆ ದಿನ ಪುಟಾಣಿ ಬೆಲ್ಲ ಪೇಡೆ ತಿನ್ನಿಸೋದು ನಡೀತು.
ಹೌದು.
ನೋಡ್ರಿ, ನಾವು ಮಾಡಿದ್ದ ನಾವೇ ಉಣಬೇಕು, ಮತ್ತೊಬ್ಬರಿಗೆ ನೀಡೋದಿಲ್ಲ.
ಹೌದು.
ಈಗ
ಕರೆಯದ ಮಾತ.
ಅಕ್ಕಿ ಹಡ್ದಿರ್ತಕ್ಕಂಥ ಮಗನಿಗೆ ಒಂದಿನ ಕಾಲ್ರಾ ಜಡ್ಡ ಬಂದು ಕೂಸು ಮಧ್ಯಾಹ್ನದಾಗ ಸತ್ತು ಹೋಯ್ತು.
ಹೌದಾ?
ಏನು ಮಂದಿ ಮನ್ಯಾಗ ಬೇಡಿ ಉಂಡು ಮಕ್ಕಳು ಬದುಕೊಳ್ಳೋದು.
ಹೌದಪ್ಪ ಹೌದು.
ಮುಂದೆ ಮಗಳ ದೊಡ್ಡಕ್ಕೆ ಆದಳು,
ಖಾರ ರೊಟ್ಟಿ ತಿಂದಿದ್ದು ಹುಡುಗರು ಉಳಿದು, ಪುಟಾಣಿ ಪೇಡೆ ತಿಂದಿದ್ದು ಸತ್ ಹೋದು.
ಉಳಿದು ಮುಂದೆ ಮಗಳ ದೊಡ್ಡಕ್ಕಾಗಿ ಲಗ್ನ ಮಾಡ್ಕೊಂಡು ಹೋಗ್ಬೇಕಾದ್ರ ಕರೆದೇ ರಾಕ್ಷಸನ ಕೈಯಾಗ ನಮ್ಮ ತಮ್ಮದೇರು ಉಳಿಯಲತ್ತ ತಿಳ್ಕೊಂಡು ಗಂಡನ ಮನೆ ಅವರ ಕೈಕಾಲು ಹಿಡ್ಕೊಂಡು ತಮ್ಮದೇರಿಗೆ ಕರ್ಕೊಂಡು ಹೋದಳು.
ಹೌದಾ? ಹೌದಾ? ತಿಳ್ಕೊಂಡು ಹೌದಾ?
ಮುಂದೆ ಅವಕ್ಕೆ ಚಂದಾಗೆ ಓದಿಸಿ ಶಾಲೆ ಕಲಿಸಿ ಎಡ್ಡುಕ ಒಂದು ಪೋಜಾರ ಒಂದು ಪೊಲೀಸ್ ಮಾಡಿ ಮುಂದೆ ಅವರ ತಾಯಿ ಫೋನ್ ತಿರುಗಿ ಅದೇ ಹೋಳಿಗೆ ಬಾನ ಎಲ್ಲರಿಗೆ ಕೊಡಂಗಾಗ್ಯದ ಜಗತ್ತಿನಾಗ ಆತ್ಮೀಯ ಬಂಧುಗಳೇ ಇರಬೇಕು.
ಹೌದಾ? ಹೌದು ಹೌದಾ? ಹೌದಪ್ಪ ಹೌದು. ಕರೆಯದ ಮಾತಿದು ಕರೆಯದ.
ಅದಕ್ಕೆ ನಿಮಗೆಲ್ಲರಿಗೆ ಒಂದು ಕೈ ಮುಗಿದು ಹೇಳೋದದ, ಸುಮ್ಮ ಸುಮ್ಮನೆ ಎಲ್ಲಾರು ಕಣ್ಣಾನ ನೀರು ಹಾಕಿದ್ರಿ.
ಏನಪ್ಪ?
ಈಗ ಸುಮ್ಮನೆ ಅಲ್ಲ, ಆ ಪೆಟ್ಟು ಅವ್ರಿಗೆ ಬಡದಿತ್ತಂದ್ರ ಮಾತ್ರ ಕಣ್ಣಾನ ನೀರು ಹೋಗ್ತಾವ.
ಹೌದು. ಹೌದಪ್ಪ ಹೌದು. ಕರೆಯದ ಮಾತು.
ಯಾಕ್ರಿ?
ಹೌದು.
ಇವತ್ತು ಅಂಬಾಭವಾನಿ ಮುಂದೆ ಸಾಕ್ಷಿ ಮಾಡಿ ಹೇಳೋದದ, ಇವತ್ತಿನ ಕಣ್ಣಾನ ನೀರು ನಿಮ್ಮ ಪ್ರತಿಫಲ ಆಗಬೇಕಾದ್ರ ಗಪ್ಪವ ಇನ್ನಳಬೇಡ ಸಾಕು.
ಹೌದು. ಹೌದು. ಹೌದು.
ಇಟ್ಟತನ ಏನತ್ತಿರ ಇನ್ನಳುವುದಿಲ್ಲ.
ಹೌದು.
ಆ ಇಟ್ಟೆ ಮಾಡ್ರಿ, ನೀವೇನ್ ಅಳ್ಳಕತ್ತಿರಲಿ, ನಾನು ಕೆಲಸ ಬಾಳ ದೊಡ್ಡದಿಲ್ಲ, ನಿಮ್ಮ ಮನಸ್ಸು ಶಾಂತ ಆಗ್ಬೇಕಾದ್ರ ಒಂದು ಕೆಲಸ ಅದಿಲ್ಲ.
ಹೌದು. ಏನಪ್ಪ?
ಆ ಈ ಕಣ್ಣಾನ ನೀರು ನಿಮ್ಮ ಕರೆ ಆಗ್ಬೇಕಾದ್ರ
ಹೌದು.
ಪರದೇಶಿ ಮಕ್ಕಳು ಎಲ್ಲಾ ಊರಾಗಿರ್ತಾವ, ಎಲ್ಲಾ ಓಣ್ಯಾಗಿರ್ತಾವ, ನೆರಿ ಹೊರಿ ಎಲ್ಲಾ ಇರ್ತಾವ.
ಏ, ಎಲ್ಲಿ ಬೇಕಾದ ಇರುವೆ.
ಪರದೇಶಿ ಮಕ್ಕಳು ಇರ್ತಾವ, ಅವಕ್ ನೀವೇನೂ ಮಾಡೋದು ಬೇಡ.
ಹೌದು. ಹಾ.
ಆ ನಿಮ್ಮ ಮನೆ ಮುಂದೆ ಮಕ್ಕಳು ಹಾಯ್ದು ಹೊಂಟು ಅಂದ್ರ,
ಹೌದಪ್ಪ ಹೌದು.
ನಿಮ್ಮ ಮನೆ ಮುಂದೆ ಮಕ್ಕಳು ಹಾಯ್ದು ಹೊಂಟುವಪ್ಪ ಅಂತಂದ್ರ
ಹೌದಪ್ಪ ಹೌದು.
ಅವಕ್ ನೀವೇನು ಹೊಲ ಕೊಡಬ್ಯಾಡ್ರಿ, ಮನಿ ಕೊಡಬ್ಯಾಡ್ರಿ, ರೊಕ್ಕ ಕೊಡಬ್ಯಾಡ್ರಿ, ರೂಪಾಯಿ ಕೊಡಬ್ಯಾಡ್ರಿ, ಆಸ್ತಿ ಹಚ್ಚಬ್ಯಾಡ್ರಿ, ಅಂತಸ್ತು ಹಚ್ಚಬ್ಯಾಡ್ರಿ.
ಹೌದು. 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 ಮತ್ತೇನ್ ಕೊಡ್ಬೇಕಪ್ಪ?
ಬಿಸಿಲಾಗ ಹೊಂಟಿರ್ತಕ್ಕಂಥ ಪರದೇಶಿ ಮಕ್ಕಳಿಗೆ ನೆಳ್ಳಾಗ ಕರೆದು ಕುಂದುರಿಸಿ ಒಂದು ಚರಿಗೆ ನೀರು ಕೊಟ್ಟು ಅವಕ್ಕರು ತಲೆ ಮ್ಯಾಗ ಕೈ ಆಡಿಸಿ ತಾಯಿ ಪ್ರೀತಿ ತೋರಿಸಿದ್ರೆ ಅಂದ್ರೆ ಜಗತ್ತಿನೊಳಗೆ ನಿಮ್ಮಂತ ದೊಡ್ಡವರೇ ಯಾರು ಇಲ್ಲ ಅಂತ ಹೇಳಬೇಕಾಗ್ಯದ ನನ್ನ ಆತ್ಮೀಯ ಬಂಧು.
ಹೌದು. ಹೌದು. ಹೌದಪ್ಪ ಹೌದು. ಕರೆಯದ ಮಾತು.
ಅವಾಗ ನಿಮ್ಮ ಕಣ್ಣೀರು ಸಾರ್ಥಕ ಆಗ್ತದ.
ಹೌದಪ್ಪ ಹೌದು.
ಹೌದಿಲ್ಲ?
ಹೌದು.
ಹೆಂಗ ಕೇಳು.
ಹಾ.